ನಮಸ್ಕಾರ. ಕಾಡಿನ ರಾಜ ಈ ಬಿರುದು ಕೇಳಿದ ತಕ್ಷಣ ನಮಗೆಲ್ಲ ನೆನಪಾಗೋದೇ ಸಿಂಹ ಅಲ್ವಾ? ಸಾವಿರಾರು ವರ್ಷಗಳಿಂದ ನಮ್ಮ ಕಲ್ಪನೆಯನ್ನ ಆಳಿರೋ ಈ ಗಾಂಭೀರ್ಯದ ಪ್ರಾಣಿಯ ಬಗ್ಗೆ ಇವತ್ತು ಮಾತಾಡೋಣ. ಹಾಗಾದ್ರೆ ಸಿಂಹಕ್ಕೆ ಈ ಪಟ್ಟ ಯಾಕೆ ಬಂತು? ನಿಜವಾಗಿಯೂ ಒಂದು ರಾಜನಾಗಲು ಏನ್ ಬೇಕು? ಬನ್ನಿ, ಇವತ್ತಿನ ಈ ಚರ್ಚೆಯಲ್ಲಿ ಕೇವಲ ಸಿಂಹದ ಆ ಗತ್ತು, ಗಾಂಭೀರ್ಯವನ್ನಷ್ಟೇ ಅಲ್ಲ, ಅದರ ಅದ್ಭುತ ಶಕ್ತಿ, ಅದರ ವಿಶಿಷ್ಟ ಸಮಾಜ ಮತ್ತು ಇವತ್ತಿನ ಜಗತ್ತಿನಲ್ಲಿ ಅದು ಎದುರಿಸ್ತಿರೋ ಸವಾಲುಗಳ ಬಗ್ಗೆಯೂ ಆಳವಾಗಿ ತಿಳಿದುಕೊಳ್ಳೋಣ. ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲಿಗೆ ಸಿಂಹವನ್ನ ಕಾಡಿನ ಅತ್ಯುನ್ನತ ಬೇಟೆಗಾರನಾಗಿ ಮಾಡಿರುವ ಅದರ ದೇಹ ರಚನೆಯ ಬಗ್ಗೆ ನೋಡೋಣ. ವಿಕಾಸದ ಒಂದು ಅದ್ಭುತ ಕಲಾಕೃತಿ ಇದು. ಮೊದಲನೇದಾಗಿ ಅದರ ಶಕ್ತಿ. ಸಿಂಹದ ಆ ದೃಢವಾದ, ವಿಶಾಲವಾದ ಎದೆಯುಳ್ಳ ದೇಹವನ್ನ ನೋಡ್ತಿದ್ರೆ ಸಾಕು, ಅದರ ಶಕ್ತಿಯ ಅಂದಾಜು ಸಿಗುತ್ತೆ. ಅಷ್ಟೇ ಅಲ್ಲ ಗೊತ್ತಾ, ಅದರ ದೇಹದ ತೂಕದಲ್ಲಿ ಸುಮಾರು ಐವತ್ತೊಂಬತ್ತು ಪರ್ಸೆಂಟ್ ಬರೀ ಸ್ನಾಯುಗಳೇ. ಯೋಚನೆ ಮಾಡಿ, ಎಂಥ ಪವರ್ ಹೌಸ್ ಅದು! ಶಕ್ತಿ ಅಷ್ಟೇ ಅಲ್ಲ, ವೇಗ ಕೂಡ. ಅದರ ಸ್ನಾಯುಗಳಲ್ಲಿ ಫಾಸ್ಟ್ ಟ್ವಿಚ್ ಫೈಬರ್ಸ್ ಅಂತ ವಿಶೇಷ ನಾರುಗಳಿರ್ತವೆ. ಇದರಿಂದಾಗಿ ಸಿಂಹಗಳು ಅನಿರೀಕ್ಷಿತವಾಗಿ, ಸ್ಫೋಟಕವಾಗಿ ಮುಂದಕ್ಕೆ ನುಗ್ಗಬಲ್ಲವು. ಗಂಟೆಗೆ ಎಪ್ಪತ್ನಾಲ್ಕು ಕಿಲೋಮೀಟರ್ ವೇಗದಲ್ಲಿ ಹೊಂಚು ಹಾಕಿ ಬೇಟೆಯಾಡೋಕೆ ಈ ವೇಗ ತುಂಬಾನೇ ಮುಖ್ಯ. ಹೀಗೆ ಶಕ್ತಿ ಮತ್ತು ವೇಗದ ಸಂಗಮದಿಂದ ಸಿಂಹವು ಆಹಾರ ಸರಪಳಿಯ ತುತ್ತತುದಿಯಲ್ಲಿ ನಿಲ್ಲುತ್ತೆ. ಅಂದ್ರೆ ಅದು ಏಪೆಕ್ಸ್ ಪ್ರಿಡೇಟರ್. ಅದು ಕೇವಲ ಬೇಟೆಯಾಡೋದಿಲ್ಲ, ಬದಲಿಗೆ ತನ್ನ ಸುತ್ತಮುತ್ತಲಿನ ಇಡೀ ಪರಿಸರವನ್ನೇ ನಿಯಂತ್ರಿಸುತ್ತೆ, ಕಾಡಿನ ಸಮತೋಲನವನ್ನೇ ಕಾಪಾಡುತ್ತೆ. ಸಿಂಹಗಳ ಬಗ್ಗೆ ಮಾತಾಡುವಾಗ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಗಂಡು ಮತ್ತೆ ಹೆಣ್ಣು ಸಿಂಹಗಳ ನಡುವೆ ಇರೋ ಸ್ಪಷ್ಟವಾದ ವ್ಯತ್ಯಾಸ. ಇದನ್ನ ವಿಜ್ಞಾನದಲ್ಲಿ ಸೆಕ್ಷುವಲ್ ಡೈಮಾರ್ಫಿಸಮ್ ಅಥವಾ ಲೈಂಗಿಕ ದ್ವಿರೂಪತೆ ಅಂತ ಕರೀತಾರೆ. ಅಂದ್ರೆ ಒಂದೇ ಪ್ರಾಣಿ ಪ್ರಭೇದದ ಗಂಡು ಮತ್ತು ಹೆಣ್ಣು ನೋಡೋಕ್ಕೆ ಬೇರೆ ಬೇರೆ ರೀತಿ ಇರ್ತವೆ. ಸಿಂಹಗಳಲ್ಲಿ ಇದು ಕೇಸರದ ಮೂಲಕ ಎದ್ದು ಕಾಣುತ್ತೆ. ನೋಡಿ, ಗಂಡು ಸಿಂಹಕ್ಕೆ ಆ ಗಾಂಭೀರ್ಯದ ಕೇಸರ, ದೊಡ್ಡ ದೇಹ. ಹೆಣ್ಣು ಸಿಂಹ ಅದಕ್ಕಿಂತ ಚಿಕ್ಕದು, ಹಗುರ. ಈ ವ್ಯತ್ಯಾಸಗಳು ಕೇವಲ ನೋಡಕ್ಕಷ್ಟೇ ಅಲ್ಲ, ಅವುಗಳ ಸಂಕೀರ್ಣ ಸಮಾಜದಲ್ಲಿ ಗಂಡು ಮತ್ತು ಹೆಣ್ಣು ಸಿಂಹಗಳು ನಿರ್ವಹಿಸುವ ಬೇರೆ ಬೇರೆ ಪಾತ್ರಗಳಿಗೂ ಇದು ಸಂಬಂಧಪಟ್ಟಿದೆ. ಇಲ್ಲಿರೋ ಅಂಕಿಅಂಶಗಳನ್ನು ನೋಡಿದ್ರೆ ಆ ವ್ಯತ್ಯಾಸದ ಪ್ರಮಾಣ ಗೊತ್ತಾಗುತ್ತೆ. ನೋಡಿ, ದಕ್ಷಿಣ ಆಫ್ರಿಕಾದ ಗಂಡು ಸಿಂಹಗಳು ಸುಮಾರು ನೂರ ಎಂಬತ್ತೇಳರಿಂದ ಎರಡ್ನೂರ ಇಪ್ಪತ್ತೈದು ಕೆಜಿ ತೂಕ ಇದ್ರೆ, ಹೆಣ್ಣು ಸಿಂಹಗಳು ನೂರ ಹದಿನೆಂಟರಿಂದ ನೂರ ನಲವತ್ನಾಲ್ಕು ಕೆಜಿಯಷ್ಟೇ. ಅಂದ್ರೆ ಗಂಡು ಸಿಂಹಗಳು ಹೆಣ್ಣಿಗಳಿಗಿಂತ ಎಷ್ಟೊಂದು ದೊಡ್ಡವು ಮತ್ತೆ ಭಾರವಾಗಿರ್ತವೆ ಅನ್ನೋದು ಸ್ಪಷ್ಟವಾಡುತ್ತೆ. ಹಾಗೆಯೇ ಸಿಂಹದ ವಂಶವೃಕ್ಷವನ್ನ ನೋಡಿದಾಗ ಅದು ಪ್ಯಾಂಥೆರಾ ಜಾತಿಗೆ ಸೇರಿದ್ದು ಅಂತ ಗೊತ್ತಾಗುತ್ತೆ. ಅಂದ್ರೆ ಹುಲಿ, ಚಿರತೆ, ಜಾಗ್ವಾರ್ ಈ ಎಲ್ಲ ದೊಡ್ಡ ಬೆಕ್ಕುಗಳಿಗೂ ಸಿಂಹಕ್ಕೂ ಹತ್ತಿರದ ಸಂಬಂಧವಿದೆ. ಇವೆಲ್ಲ ಒಂದೇ ಕುಟುಂಬದ ಸದಸ್ಯರು.
ಸರಿ, ಸಿಂಹದ ದೇಹ ರಚನೆ ಬಗ್ಗೆ ನೋಡಿದ್ವಿ. ಆದ್ರೆ ಸಿಂಹವನ್ನ ನಿಜವಾಗಿಯೂ ವಿಶೇಷವಾಗಿಸೋದು ಅದರ ಸಮಾಜ, ಅಂದ್ರೆ ಅವುಗಳ ಗುಂಪು ಜೀವನ. ಉಳಿದ ಬೆಕ್ಕಿನ ಜಾತಿಯ ಪ್ರಾಣಿಗಳೆಲ್ಲ ಹೆಚ್ಚಾಗಿ ಒಂಟಿ, ಆದ್ರೆ ಸಿಂಹ ಮಾತ್ರ ಇದಕ್ಕೆ ಅಪವಾದ. ಅವುಗಳ ಈ ಸಾಮಾಜಿಕ ಸಾಮ್ರಾಜ್ಯ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಸಿಂಹಗಳು ಪ್ರೈಡ್ ಅಂತ ಕರೆಯೋ ಗುಂಪುಗಳಲ್ಲಿ ವಾಸಿಸುತ್ತವೆ. ಇದು ಅವುಗಳ ಸಮಾಜದ ಮೂಲ ಘಟಕ. ಈ ಪ್ರೈಡ್ನಲ್ಲಿ ಬದುಕುಳಿಯೋಕೆ ಸಹಕಾರವೇ ಮೂಲಮಂತ್ರ. ಈ ಸಹಕಾರದ ಅತ್ಯುತ್ತಮ ಉದಾಹರಣೆ ಅಂದ್ರೆ ಅವು ಬೇಟೆಯಾಡೋ ರೀತಿ. ರಾತ್ರಿಯ ಕತ್ತಲಲ್ಲಿ ಹೆಣ್ಣು ಸಿಂಹಗಳು ಮೆಲ್ಲಗೆ ಹೊಂಚಾಕಿ ಬೇಟೆಯನ್ನ ಸುತ್ತುವರಿತವೆ. ಕೆಲವು ಒಂದು ಕಡೆಯಿಂದ ಅಟ್ಟಿದ್ರೆ ಇನ್ನು ಕೆಲವು ಇನ್ನೊಂದು ಕಡೆ ಹೊಂಚಾಕಿ ಕಾಯ್ತಿರ್ತವೆ. ಕೊನೆಗೆ ಸರಿಯಾದ ಸಮಯ ನೋಡಿ ದಾಳಿ ಮಾಡಿ ಬೇಟೆನ ಹಿಡಿತವೆ. ಇದು ಬರೀ ಶಕ್ತಿಯ ಆಟವಲ್ಲ, ಇದೊಂದು ಪಕ್ಕಾ ಸ್ಟ್ರಾಟಜಿ, ಟೀಮ್ ವರ್ಕ್. ಅಂದ್ರೆ ಒಂದು ಪ್ರೈಡ್ನ ನಿಜವಾದ ಶಕ್ತಿ ಇರೋದೇ ಹೆಣ್ಣು ಸಿಂಹಗಳಲ್ಲಿ. ಸಾಮಾನ್ಯವಾಗಿ ಈ ಹೆಣ್ಣು ಸಿಂಹಗಳೆಲ್ಲ ಒಂದೇ ಕುಟುಂಬದವು, ಅಕ್ಕ ತಂಗಿಯರು, ತಾಯಿ ಮಕ್ಕಳು ಹೀಗೆ. ಹೊರಗಿನ ಹೆಣ್ಣು ಸಿಂಹಗಳನ್ನ ಇವು ಸುಲಭವಾಗಿ ಒಳಗೆ ಸೇರಿಸ್ಕೊಳ್ಳೋದಿಲ್ಲ. ತಮ್ಮ ಗಡಿರೇಖೆಯನ್ನ ರಕ್ಷಣೆ ಮಾಡೋದು, ಮರಿಗಳನ್ನ ಒಟ್ಟಾಗಿ ಸಾಕೋದು ಎಲ್ಲವನ್ನೂ ಇವೇ ನಿಭಾಯಿಸ್ತವೆ. ಇಷ್ಟೆಲ್ಲ ಶಕ್ತಿ, ಇಂಥ ಬಲವಾದ ಸಾಮಾಜಿಕ ವ್ಯವಸ್ಥೆ ಇದ್ರೂ ಕೂಡ ಒಂದು ಕಹಿ ಸತ್ಯವಿದೆ. ಸಿಂಹದ ಈ ವಿಶಾಲ ಸಾಮ್ರಾಜ್ಯ ಇಂದು ಕುಗ್ಗುತ್ತಿದೆ. ಅದರ ಗರ್ಜನೆ ಕ್ಷೀಣಿಸುತ್ತಿದೆ. ಒಂದು ಕಾಲದಲ್ಲಿ ಸಿಂಹಗಳು ಆಫ್ರಿಕಾ, ಯುರೋಪ್, ಏಷ್ಯಾ ಅಷ್ಟೇ ಅಲ್ಲ, ಅಮೆರಿಕಾದಲ್ಲೂ ಇದ್ವು. ಆದರೆ ನಿಧಾನವಾಗಿ ಅವುಗಳ ವ್ಯಾಪ್ತಿ ಕಡಿಮೆ ಆಗ್ತಾ ಬಂತು. ಗ್ರೀಸ್, ಟರ್ಕಿ, ನೈಋತ್ಯ ಏಷ್ಯಾ, ಉತ್ತರ ಆಫ್ರಿಕಾ ಹೀಗೆ ಒಂದೊಂದೇ ಕಡೆಯಿಂದ ಸಿಂಹಗಳು ಕಣ್ಮರೆಯಾದವು. ಇವತ್ತವು ಆಫ್ರಿಕಾದ ಕೆಲವು ಭಾಗಗಳಲ್ಲಿ ಮತ್ತು ಭಾರತದ ಗಿರ್ ಅರಣ್ಯದಲ್ಲಿ ಮಾತ್ರ ಉಳಿದುಕೊಂಡಿವೆ. ಎಂಥ ದೊಡ್ಡ ಕುಸಿತ ಅಲ್ವಾ? ಈ ಕುಸಿತದ ವೇಗ ಇತ್ತೀಚೆಗೆ ಇನ್ನೂ ಹೆಚ್ಚಾಗಿದೆ. ಕೇವಲ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದ ನಂತರ, ಅಂದ್ರೆ ಕಳೆದ ಮೂವತ್ತು ವರ್ಷಗಳಲ್ಲಿ ಆಫ್ರಿಕಾದ ಸಿಂಹಗಳ ಸಂಖ್ಯೆ ಸುಮಾರು ನಲವತ್ಮೂರು ಪರ್ಸೆಂಟ್ರಷ್ಟು ಕಡಿಮೆಯಾಗಿದೆ. ಇದು ನಿಜಕ್ಕೂ ಆತಂಕಕಾರಿ ವಿಷಯ. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಏನು? ಕಾಡುಗಳ ನಾಶ, ಮಾನವ ಪ್ರಾಣಿ ಸಂಘರ್ಷ, ರೋಗಗಳು, ಹೀಗೆ ಕಾರಣಗಳ ಪಟ್ಟಿ ದೊಡ್ಡದಿದೆ. ದುರಂತ ಅಂದ್ರೆ ಎಲ್ಲಾ ಕಾರಣಗಳ ಹಿಂದೆ ಇರೋದು ಬಹುತೇಕ ಮಾನವನ ಚಟುವಟಿಕೆಗಳೇ. ನಮ್ಮಿಂದಾಗಿಯೇ ಈ ಭವ್ಯ ಪ್ರಾಣಿ ಇಂದು ಅಪಾಯದಲ್ಲಿದೆ. ಆದ್ರೆ ಇಲ್ಲೊಂದು ವಿಪರ್ಯಾಸ ಇದೆ. ಕಾಡಿನಲ್ಲಿ ಸಿಂಹಗಳ ಸಂಖ್ಯೆ ಕಡಿಮೆ ಆಗ್ತಿದ್ರೂ ನಮ್ಮ ಮನಸ್ಸಿನಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಸಿಂಹದ ಸ್ಥಾನ ಮಾತ್ರ ಇನ್ನೂ ಗಟ್ಟಿಯಾಗೇ ಇದೆ. ನಮ್ಮ ಮನಸ್ಸಿನಲ್ಲಿರೋ ಆ ರಾಜನ ಕಥೆ ಏನು ಅಂತ ನೋಡೋಣ. ಸಾವಿರಾರು ವರ್ಷಗಳ ಹಿಂದೆನಿಂದಲೂ ಸಿಂಹ ಅಧಿಕಾರ ಮತ್ತು ಶಕ್ತಿಯ ಸಂಕೇತ. ಕ್ರಿಸ್ತಪೂರ್ವ ಆರುನೂರ ನಲವತ್ತೈದರಷ್ಟು ಹಳೆಯ ಅಸೀರಿಯಾದ ಅರಮನೆಗಳ ಶಿಲ್ಪಗಳಿಂದ ಹಿಡಿದು ಪ್ರಪಂಚದಾದ್ಯಂತದ ರಾಜಮನೆತನಗಳು ಸಿಂಹವನ್ನ ತಮ್ಮ ಲಾಂಛನವನ್ನಾಗಿ ಬಳಸ್ಕೊಂಡಿವೆ. ಕೆಲವು ಸಂಸ್ಕೃತಿಗಳಲ್ಲಿ ಅದಕ್ಕೆ ದೈವಿಕ ಸ್ಥಾನಮಾನವೂ ಇತ್ತು. ಉದಾಹರಣೆಗೆ ಪ್ರಾಚೀನ ಈಜಿಪ್ಟ್ನಲ್ಲಿ ಸೆಖ್ಮೆತ್ ಎಂಬ ಯುದ್ಧದ ದೇವತೆಗೆ ಹೆಣ್ಣು ಸಿಂಹದ ಮುಖವಿತ್ತು. ಅಂದ್ರೆ ಸಿಂಹದ ಶಕ್ತಿಯನ್ನ ಅವರು ಪೂಜಿಸ್ತಿದ್ರು. ಆ ಗೌರವ ಇವತ್ತಿಗೂ ಮುಂದುವರೆದಿದೆ. ಆಧುನಿಕ ಸಿನಿಮಾಗಳು, ಕತೆಗಳು ಎಲ್ಲದರಲ್ಲೂ ಸಿಂಹವೇ ಮೃಗರಾಜ.
The lion ಕಿಂಗ್ನಂಥ ಸಿನಿಮಾಗಳು ಸಿಂಹದ ಈ ಬಿರುದನ್ನು ಜಗತ್ತಿನಾದ್ಯಂತ ಇನ್ನಷ್ಟು ಜನಪ್ರಿಯಗೊಳಿಸಿವೆ. ರಾಷ್ಟ್ರಧ್ವಜಗಳಲ್ಲಿ, ಲಾಂಛನಗಳಲ್ಲಿ, ಸಾಹಿತ್ಯದಲ್ಲಿ, ಹೀಗೆ ಎಲ್ಲೆಡೆ ಸಿಂಹದ ಚಿತ್ರಣವಿದೆ. ನಿಜ ಹೇಳಬೇಕಂದ್ರೆ ಶಕ್ತಿ, ಧೈರ್ಯ ಮತ್ತು ಗಾಂಭೀರ್ಯವನ್ನ ಸಿಂಹದಷ್ಟು ಬಲವಾಗಿ ಪ್ರತಿನಿಧಿಸುವ ಮತ್ತೊಂದು ಪ್ರಾಣಿಚಿಹ್ನೆ ಬಹುಶಃ ಇಲ್ವೇನೋ. ಹಾಗಾದ್ರೆ ಯೋಚಿಸಬೇಕಾದ ವಿಷಯ ಇದು. ನಿಜವಾದ ಕಾಡಿನಲ್ಲಿ ಸಿಂಹದ ಸಾಮ್ರಾಜ್ಯ ಕುಗ್ಗುತ್ತಿರುವಾಗ ಅದರ ಸ್ಥಾನ ಕೇವಲ ನಮ್ಮ ಮನಸ್ಸಿನಲ್ಲಿ, ನಮ್ಮ ಕಥೆಗಳಲ್ಲಿ ಮಾತ್ರ ಉಳಿಯುತ್ತಿದೆಯಾ? ಒಂದು ವೇಳೆ ಕಾಡಿನಿಂದ ಸಿಂಹಗಳು ಮಾಯವಾದ್ರೆ, ಕೇವಲ ಸಂಕೇತವಾಗಿ ಮಾತ್ರ ಉಳಿದ್ರೆ, ನಾವು ನಿಜವಾಗಿಯೂ ಏನನ್ನು ಕಳೆದುಕೊಂಡ ಹಾಗೆ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನ ಮುಗಿಸೋಣ.